ಐತೆ? ಓಕೆ, ಸ್ಟಾರ್ಟ್ ಮಾಡಿ. ಈ ಆಕೃತಿ ಹೆಸರೇನು? ಏನಿರ್ಬೋದು ರೀ ಆಕೃತಿ ಹೆಸರ? ಹಾ, ಓಕೆ. ನೆಕ್ಸ್ಟ್ ಈ ಆಕೃತಿ ಹೆಸರೇನು? ಏನ್ ನೋಡ್ರಿ ಇದು? ಈ ಆಕೃತಿ ಹೆಸರೇನು? ಬರ್ಕೋತವ್ರಿ ನೋಡೋಣ. ಈ ಆಕೃತಿಯ ಹೆಸರೇನು ಬರ್ದ್ರೆ ಮುಂದೆ. ನೆಕ್ಸ್ಟ್ ಇಲ್ಲೊಂದು ಆಕೃತಿ ನೋಡ್ರಿ. ಏನ್ರಿ ಆಕೃತಿ ಹೆಸರು ನೋಡ್ರಿ? ಈ ಆಕೃತಿಯ ಹೆಸರೇನು? ನೆಕ್ಸ್ಟ್ ಈ ಆಕೃತಿ ಹೆಸರೇನು? ಬರೀ ನಾಲ್ಕನೇದು. ಈ ಆಕೃತಿ ಹೆಸರೇನು? ನೆಕ್ಸ್ಟ್ ಐದನೇದು ನೋಡ್ರಿ. ಎಲ್ಲಾ ಡಾಟ್ ಅದಾವ್ರಿ, ಎಲ್ಲಾ ಬಾಹುನ್ ಮೇಲೆ ಒಂದು ಗೆರೆ ಹಾಕ್ಯಾರ. ಏನಂತ ತಿಳ್ಕೊತೀರಿ ನೋಡ್ರಿ. ಈ ಆಕೃತಿ ಹೆಸರೇನು? ನೆಕ್ಸ್ಟ್ ಈ ಆಕೃತಿ ಹೆಸರೇನು? ಬೆಳಿಗ್ಗೆ ಬಂದಿತ್ರಿ. ಈ ಆಕೃತಿ ಹೆಸರೇನು ನೋಡ್ರಿ. ಇಲ್ಲಿ ಎರಡು ಗೆರೆ ಇದಾವ, ಇಲ್ಲಿ ಒಂದ್ ಗೆರೆ ಐತಿ, ಇಲ್ಲಿ ಮೂರ್ ಗೆರೆ ಇದಾವ. ಅಂದ್ರೆ ಎಲ್ಲ ಏನದಾವ್ರಿ? ಬೇರೆ ಬೇರೆ ಅದಾವ. ಅಂದ್ರೆ ಯಾವ ತ್ರಿಭುಜ ಇದು? ನೆಕ್ಸ್ಟ್ ನಂಬರ್ ಏಳು, ಇದು ಯಾವ ತ್ರಿಭುಜ ನೋಡ್ರಿ. ಪೈಥಾಗೋರಸನ್ ಪ್ರಮೇಯ ನೆನಪು ಮಾಡ್ಕೋರಿ. ಅದು ಯಾವ ತ್ರಿಭುಜದ ಬಗ್ಗೆ ಹೇಳ್ಯಾರ ನೋಡ್ರಿ ಅವರು. ಇಲ್ಲೊಂದು ಕೋನ ತೋರ್ಸ್ಯಾರ. ಇದು ಯಾವ ತ್ರಿಭುಜ? ಇದು ಯಾವ ಏಳನೇದು. ಎಂಟನೇದು ಇದು ಯಾವ ತ್ರಿಭುಜ? ಇಲ್ಲಿ ಎರಡು ಸೇಮ್ ಅದಾವ ತಂದಾರ. ಎಂಟನೇದು ಎಂಟನೇದು ಇದು ಯಾವ ತ್ರಿಭುಜ? ಆಯ್ತಾ? ಎಂಟು, ಇದು ಯಾವ ತ್ರಿಭುಜ? ನಂಬರ್ ನೈನ್ ಏನಿದು ನೋಡ್ರಿ. ಇಲ್ಲಿ ಮೂರಿದೆ, ಏನಿದು? ಮೂರ್ ಅಂದ್ರೆ ನೀವು ತಿಳ್ಕೊಂಡ್ಬಿಡೋದು. ಎರಡು ಅಂದ್ರ ವರ್ಗದ್ದು, ಮೂರ್ ಅಂದ್ರೆ ಏನು? ಒಂಬತ್ತನೇ ಪ್ರಶ್ನೆ ನಂಬರ್ ಟೆನ್, ಇದು ಯಾವುದು? ಮುಂದಕ್ಕೆ ಬಂದ. ಇದು ಯಾವ ಚಿಹ್ನೆ? ಇದು ಯಾವ ಚಿಹ್ನೆ? Number ten. Number eleven, ಈ ಆಕೃತಿ ಹೆಸರೇನು? ಈ ಆಕೃತಿ ಹೆಸರು, ಹಾ, ಈ ಆಕೃತಿಯ ಹೆಸರೇನು? ಈ ಆಕೃತಿಯ ಹೆಸರೇನು? ನೆಕ್ಸ್ಟ್ ಈ ಆಕೃತಿಯ ಹೆಸರೇನು? ಬೆಳಗ್ಗೆ ಐತ್ರಿ, ಹುಡುಗರು ಆಡ್ತಾವಲ್ರಿ. ಹ್ಮ್ ದಾರದು ಕಟ್ಟಿ ಅದ್ರ ಕರೆಕ್ಟ್ ಬರೀರಿ. ಹಾ, ಓಕೆ. ನಂಬರ್ ಟ್ವೆಲ್ವ್, ಇದು ಯಾವ ಆಕೃತಿ? ಇದು ಯಾವ ಆಕೃತಿ? ನಂಬರ್ ಹದಿನಾಲ್ಕು, ಈ ಆಕೃತಿಯ ಹೆಸರೇನು? ಬೆಳಗ್ಗೆ ಐತ್ರಿ ಇದು. ಈ ಆಕೃತಿಯ ಹೆಸರೇನು?
ಗಪ್ಪರಿ.
ಹಾ, ಓಕೆ ಓಕೆ. ಈ ಆಕೃತಿಯ ಹೆಸರೇನು?
ನಂಬರ್ ಹದಿನೈದು, ಇಲ್ಲೊಂದು ಆಕೃತಿ ಇದೆ ನೋಡ್ರಿ. ಓಕೆ, ಎರಡು ಜೊತೆ ಸಮಾಂತರವಾಗಿರ್ತಕ್ಕಂಥ ಬಾಹುಗಳನ್ನು ಒಳಗೊಂಡಿರ್ತಕ್ಕಂಥ ಆಕೃತಿ. ಎರಡು ಜೊತೆ, ಸಾರಿ, ಒಂದು ಜೊತೆ ಸಮಾಂತರ ಬಾಹು, ಒಂದು ಜೊತೆ ಸಮಾಂತರ ಬಾಹುಗಳನ್ನು ಹೊಂದಿರತಕ್ಕಂಥ ಆಕೃತಿ. ನೆಕ್ಸ್ಟ್ ನಂಬರ್ ನೋಡ್ರಿ, ಯಾವುದು ಇದೇ ಪರಿಚಯ ಮಾಡ್ರಿ ನೀವು. ಯಾವ್ದು ನೋಡ್ರಿ ಇದು ಆಕೃತಿ? ಯಾವ ಆಕೃತಿ ನೋಡ್ರಿ ಇದು? ಯಾವ ಆಕೃತಿ ಬಿಡಿ.